ಉಂಟು ಮಾಡುತ್ತಿರುವ ಕಮಲ ಹಾಸನ್ಗೆ ತೋರಾಟ ಕನ್ನಡ ವಿರೋಧಿ ನಟ ಕಮಲ ಹಾಸನ್ಗೆ ಕನ್ನಡದ ಯುದ್ಧ ಮಾತನಾಡಿರುವ ಕಮಲ ಹಾಸನಿಗೆ विकारा विकारा कर्नाटक रक्षण नेतृत्व होराटके एराले एराले नागपुर होराटके एराले एराले कन्नडीला नफसा सिन्दलो अमर जनता एफोस अरे उता कमला संगे विकारा विकारा उता कमला संगे जिंकारा विकारा उता कमला संगे विकारा विकारा उता कमला संगे जिंकारा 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 कमला संगे ಕಮಲಾಸನ್ಗೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಎ ನಾರಾಯಣ್ ಗೌಡ್ರು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ಲಿಕ್ಕೆ ಕರೆಯಲ್ ಕೊಟ್ಟಿದ್ದಾರೆ ಇವತ್ತು ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಕುಮ್ಮ ಆಯ್ತು ಅಂತೇಳಿ ನಟ ರಾಜಕಾರಣಿ ಕಮಲ ಹಾಸನ್ ಚೆನ್ನೈನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಏನು ಹೇಳಿಕೆ ಕೊಟ್ಟಿದ್ದಾರೆ ಆ ಹೇಳಿಕೆಯ ವಿರುದ್ಧವಾಗಿ ಟಿ ಎನ್ ನಾರಾಯಣಗೌಡರು ಒಂದು ಹೇಳಿಕೆಯನ್ನು ಕೊಟ್ಟು ಇಡೀ ರಾಜ್ಯಾದ್ಯಂತ ಕನ್ನಡಿಗರು ಮತ್ತೆ ರಾಜಕಾರಣಿಗಳು ಸೇರಿದಂತೆ ವಿರೋಧ ವ್ಯಕ್ತಪ ವ್ಯಕ್ತಪಡಿಸಿದ್ರು ಸಹ ನಟ ಕಮಲ್ ಹಾಸನ್ ಹೇಳ್ತಾರೆ ನಾನು ಹೇಳಿಕೆ ನೀಡಿರ್ತಕ್ಕಂಥ ಹೇಳಿಕೆಗೆ ಬದಲಾಗಿದ್ದೇನೆ ಅಂತೇಳಿ ಯಾವುದೇ ಕಾರಣಕ್ಕೂ ತೆಮಿಳಿಂದ ಹುಟ್ಟಿರ್ತಕ್ಕಂಥ ಕನ್ನಡ ಅಲ್ಲ ತಮಿಳು ಮತ್ತು ಕನ್ನಡ ಆಗಿರ್ಬೋದು ತೆಲುಗು ಆಗಿರ್ಬೋದು ದ್ರಾವಿಡ ಕುಟುಂಬದಿಂದ ಬಂದಿರತಕ್ಕ ಭಾಷೆಗಳಿವು ಹಾಗಾಗಿ ಸಮಾನತೆಯನ್ನು ಕಾಣಬೇಕೆ ಹೊರತು ಅವರು ಅಲ್ಲಿರ್ತಕ್ಕಂಥ ತಮಿಳಿಗರ ಪ್ರೇಮವನ್ನ ವಲೈಸಿಕೊಡಕ್ಕೋಸ್ಕರ ಕನ್ನಡಿಗರ ವಿರುದ್ಧವಾಗಿ ಏನು ಹೇಳಿಕೆ ಕೊಟ್ಟಿದ್ದಾನೆ ಕಮಲ ಹಾಸನ್ ಅವ್ರು ಕನ್ನಡಿಗರ ಏನಾದರೂ ಕ್ಷಮೆ ಕೇಳದೆ ಇದ್ರೆ ಏನು ನಾಳೆ ಕಾರ್ಯಗಳು ಅವರು ಚಲನ ಚಲನಚಿತ್ರ ಅಂತ ಆ ಚಲನಚಿತ್ರವನ್ನ ಯಾವುದೇ ಕಾರಣಕ್ಕೂ ನಾವು ಪ್ರದರ್ಶನ ಮಾಡಲಿಕ್ಕೆ ಬಿಡೋದಿಲ್ಲ ಈಗಾಗಲೇ ನಾಯಣಗೌಡರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಏನಾದರೂ ಒಂದು ವೇಳೆ ಪ್ರದರ್ಶನ ಮಾಡಿದ್ರೆ ನಾವು ಚಲನಚಿತ್ರ ಮುಖ್ಯ ಹೊಡಿತಕ್ಕಂಥ ಕೆಲಸವನ್ನ ಕರ್ನಾಟಕ ರಕ್ಷಣಾ ವ್ಯವಸ್ಥೆ ಮಾಡ್ತದೆ ಅಂತೇಳಿ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇವತ್ತೇನು ಹೋರಾಟ ಮಾಡ್ತಾ ಇದ್ವಿ ಇದು ಶಾಂತಿಯುತವಾಗಿ ಪ್ರಾರಂಭವಾದಂತ ಹೋರಾಟ ಯಾವುದೇ ಕಾರಣಕ್ಕೂ ಯಾರು ಸಹ ಈ ತರ ಆಗಿಂದ ಹಾಗೆ ಆ ಭಾಷೆಗಳ ಬಗ್ಗೆ ಅಲ್ಲ ಕೆಲವರು ಯಾರು ಹೇಳ್ತಾ ಇದ್ರು ಸಂಸ್ಕೃತದಿಂದ ಹುಟ್ಟಿರ್ತಕ್ಕಂಥ ಕನ್ನಡ ಭಾಷೆ ಯಾವುದೇ ಕಾರಣಕ್ಕೂ ಸಂಸ್ಕೃತ ಹುಟ್ಟಿರ್ತಕ್ಕಂಥ ಭಾಷೆ ಅಲ್ಲ ಅದು ದ್ರಾವಿಡ ಕುಟುಂಬದಿಂದ ಬಂದಿರತಕ್ಕಂಥ ನಮ್ಮ ಕನ್ನಡ ತಮಿಳು ತೆಲುಗು ಹಾಗಾಗಿ ನಮ್ಮ ಹದ್ಮಡಿ ಶಾಸನ ಕೂಡ ಹೇಳುತ್ತೆ ಕನ್ನಡಕ್ಕೆ ಇರ್ತಕ್ಕಂಥ ಇತಿಹಾಸ ಹಾಗಾಗಿ ಭಾಷೆ ಸಮಾಧಾನ ಕಾಣಬಕ್ಕೆ ಹೊರತು ಸಮರ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಅವನ ಮೇಲೆ ಪ್ರಕರಣ ದಾಖಲು ಮಾಡಬೇಕು కర్ణాటక రక్షణ వేదిక యావదే కారణకు ఆ చలనచిత్ర బిడుగకు అకాశ కొడ అంతే ఈ సందర్భించారు